Hi all, ಎಲ್ಲರೂ ಹೇಗಿದ್ದೀರಾ? I hope ನೀವು ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಬಿಸಿ ಬಿಸಿ ಅನ್ನಕ್ಕೆ ತುಪ್ಪದ ಜೊತೆ ಈ ಚಟ್ನಿ ಪುಡಿನ ಹಾಕ್ಕೊಂಡು ತಿಂತಾಯಿದ್ರೆ ಎಷ್ಟು ರುಚಿಯಾಗಿರುತ್ತೆ ಗೊತ್ತಾ? ಪದೇ ಪದೇ ತಿನ್ನಬೇಕು ಅಂತ ಅನಿಸೋಂಥ ಟೇಸ್ಟಿಯಾಗಿರುವಂಥ ಹಾಗೆ ಆರೋಗ್ಯಕ್ಕೆ ತುಂಬ ಒಳ್ಳೆ ಬೆನಿಫಿಟ್ಸ್ ಕೊಡುವಂಥ ಚಟ್ನಿ ಪುಡಿನ ಹೇಗೆ ಪ್ರಿಪೇರ್ ಮಾಡ್ಕೊಳ್ಳೋದು ಅಂತ ನೋಡ್ಕೊಳ್ಳೋಣ. ಮೊದಲಿಗೆ ನಾನು ಒಂದು ಫ್ರೈ ಪ್ಯಾನ್ ಇಟ್ಬಿಟ್ಟು ಅದರಲ್ಲಿ ಒಂದು ಬಟ್ಲಾಗುವಷ್ಟು ನುಗ್ಗೆ ಸೊಪ್ಪನ್ನು ಆ್ಯಡ್ ಮಾಡಿಕೊಂಡು ಇದನ್ನು ನಾನು ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ನಾವು ಇದನ್ನು ಹುರಿಯೋವಾಗ ಒಂದು ಹತ್ತು ನಿಮಿಷ ಲೋ ಫ್ಲೇಮಲ್ಲೇ ಹುರ್ಕೋಬೇಕು. ಯಾಕೆಂದರೆ ಇದರಲ್ಲಿ ಸ್ವಲ್ಪ ನೀರಿನ ಅಂಶ ಇರೋದ್ರಿಂದ ಇದನ್ನು ನಾವು ಸ್ಟವ್ ಮೇಲೆ ಹಾಕಿದ ತಕ್ಷಣವೇ ಅಂಟ್ಕೊಬಿಡುತ್ತೆ ಒಂದೊಂದು ಎಲೆಗೆ ಒಂದೊಂದು ಎಲೆ. ಸೊ ಆದಷ್ಟು ಗರಿಗರಿ ಆಗೋ ಅಷ್ಟೊತ್ತು ನೀವು ಹುರಿಬೇಕು. ಒಂದು ಹತ್ತು ನಿಮಿಷ ಟೈಮ್ ತೊಗೊಳುತ್ತೆ, ನಿಧಾನವಾಗಿ ನೋಡಿ ಹುರ್ಕೊಳ್ಳಿ. ಇನ್ನು ನುಗ್ಗೆ ಸೊಪ್ಪು ನಮ್ಮ ಹೆಲ್ತ್ಗೆ ಎಷ್ಟು ಒಳ್ಳೆಯದು ಅಂತ ಎಲ್ರಿಗೂ ಗೊತ್ತಿರುತ್ತೆ. ಹಾಗೆ ನುಗ್ಗೆ ಸೊಪ್ಪು ತಿನ್ನೋದ್ರಿಂದ ಏನೇನು ಬೆನಿಫಿಟ್ಸ್ ಇದೆ ಅಂತ ಕೂಡ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ನುಗ್ಗೆ ಸೊಪ್ಪು ಪ್ಲ್ಯಾಂಟ್ ಬೇಸ್ಡ್ ಆಗಿರೋದ್ರಿಂದ ಇದರಲ್ಲಿ ವಿಟಮಿನ್ಸ್, ಮಿನರಲ್ಸ್, ಫೈಬರ್ಸ್ ಎಲ್ಲ ತುಂಬಾ ಜಾಸ್ತಿ ಇರುತ್ತೆ. ಹಾಗೆ ನಮ್ಮ ದೇಹಕ್ಕೆ ಬೇಕಾಗಿರುವಂಥ ಎಲ್ಲ ಪ್ರೋಟೀನ್ ಅಂಶನೂ ಇದರಲ್ಲಿದೆ. ಇದು ಸೆಕ್ಷುವಲ್ ಲೈಫು ಚೆನ್ನಾಗಿರೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಹಾಗೆ ಸ್ಕಿನ್ಗೆ, ಹೇರ್ಗೆ ಏನಾದರೂ ಪ್ರಾಬ್ಲಮ್ಸ್ ಇದ್ದರೆ ಅದನ್ನು ಕೂಡ ದೂರ ಮಾಡೋದಕ್ಕೆ ತುಂಬಾ ಚೆನ್ನಾಗಿ ಹೆಲ್ಪ್ ಆಗುತ್ತೆ. ಹಾಗೆ ಓದೋ ಮಕ್ಕಳಿಗೆ ಈ ಚಟ್ನಿ ಪುಡಿನ ಡೈಲಿ ನೀವು ಕೊಡೋದ್ರಿಂದ, ಅಂದರೆ ಡೈಲಿ ಕೊಡೋಕ್ಕಾಗಲ್ಲ ಅಂದರೂ at least weekly two three times ಆದರೂ ಕೊಡೋದ್ರಿಂದ ಅವ್ರ ಮೆದುಳು ತುಂಬ ಚುರುಕಾಗಿ ಇರೋದಕ್ಕೆ ಹೆಲ್ಪ್ ಮಾಡುತ್ತೆ. ಅಂದರೆ ಓದ್ತಾ ಇರ್ತಾರಲ್ವ, ಅವ್ರಿಗೆ ನೆನಪಿನ ಶಕ್ತಿ ಜಾಸ್ತಿ ಇರೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಇವಾಗ ಹುರ್ಕೊಂಡಾಗಿದೆ. ಹುರ್ಕೊಂಡಾದಮೇಲೆ ನಾನು ಅದೇ ಫ್ರೈ ಪ್ಯಾನ್ಗೆ ಎರಡು ಸ್ಪೂನಷ್ಟು ಹೆಸ್ರುಕಾಳು, ಎರಡು ಸ್ಪೂನಷ್ಟು ಕಡಲೆಬೇಳೆ, ಎರಡು ಸ್ಪೂನಷ್ಟು ಉದ್ದಿನಬೇಳೆ, ಹಾಗೆ ಎರಡು ಸ್ಪೂನಷ್ಟು ಮಸೂರ್ ದಾಲ್ನ ತೊಗೊಂಡಿದ್ದೀನಿ. ಅದನ್ನು ಕೂಡ ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ನಾನು ಒಂದು ಹತ್ತು ನಿಮಿಷ ಹುರ್ಕೊಳ್ತಾ ಇದ್ದೀನಿ. ಇದು ಚೆನ್ನಾಗಿ ಕಲರ್ ಚೇಂಜ್ ಆಗೋವರೆಗೂ ನೀವು ಹುರ್ಕೋಬೇಕು. ದಯವಿಟ್ಟು ಹೈ ಫ್ಲೇಮಲ್ಲಿ ಇದನ್ನು ಹುರಿಬೇಡಿ, ಬೇಗ ಸೀದೋಗ್ಬಿಡುತ್ತೆ. ಸೀದೋದ್ರೆ ಚಟ್ನಿ ಪುಡಿ ಟೇಸ್ಟು ಹೋಗ್ಬಿಡುತ್ತೆ, ಚೆನ್ನಾಗಿರಲ್ಲ. ಅದಕ್ಕೆ ನೀವು ಲೋ ಫ್ಲೇಮಲ್ಲಿ ಹುರ್ಕೊಂಡ್ರೇ ಬೆಟರ್ ಅಂತ ಹೇಳ್ತೀನಿ. ನಿಮ್ಮ ಹತ್ರ ಮಸೂರ್ ದಾಲ್ ಇಲ್ಲ ಅಂದರೆ ತೊಗರಿಬೇಳೆ ಕೂಡ ನೀವು ಆ್ಯಡ್ ಮಾಡ್ಕೊಳ್ಬಹುದು. ನುಗ್ಗೆ ಸೊಪ್ಪು ಹೀಟ್ ಜಾಸ್ತಿ, ಸೊ ಯಾವಾಗಲೂ ತಿನ್ನೋದ್ರಿಂದ ಹೀಟ್ ಜಾಸ್ತಿ ಆಗಿಬಿಡುತ್ತೆ ಅನ್ನೋ ಪ್ರಾಬ್ಲಮ್ ಇರೋದ್ರಿಂದ ನಾನು ಇದಕ್ಕೆ ಹೆಸರು ಕಾಳನ್ನು ಕೂಡ ಆ್ಯಡ್ ಮಾಡಿದ್ದೀನಿ. ಹೆಸರು ಕಾಳನ್ನು ಆ್ಯಡ್ ಮಾಡಿ ಈ ಚಟ್ನಿ ಪುಡಿ ತಿನ್ನೋದ್ರಿಂದ ನಿಮಗೆ ಹೀಟ್ ಕೂಡ ಆಗಲ್ಲ. ಸೊ ನೀವು ಇದನ್ನು ಡೈಲಿ ಯೂಸ್ ಮಾಡಬಹುದು. ಇದು ವಯಸ್ಸಾದವರು, ಮಕ್ಕಳು, ಬಾಣಂತಿಯರು, ಪ್ರೆಗ್ನೆನ್ಸಿ ಇರ್ತಾರಲ್ವ, ಅವರು ಕೂಡ ತಗೋಬಹುದು. ಯಾರಿಗೂ ಏನೂ ತೊಂದರೆ ಆಗಲ್ಲ, ಎಲ್ರಿಗೂ ತುಂಬಾ ಒಳ್ಳೆಯದು. ನುಗ್ಗೆ ಸೊಪ್ಪು ನಮ್ಮ ದೇಹದಲ್ಲಿ ರಕ್ತ ಅಂಶಗಳನ್ನ ಜಾಸ್ತಿ ಮಾಡೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ನಮ್ಮ ಬಾಡಿ ಏನಾದರೂ ತುಂಬಾ ಟಯರ್ಡ್ ಆಗ್ತಿರುತ್ತೆ, ಸುಸ್ತಾಗ್ತಾ ಇರುತ್ತೆ, ಹಾಗೆ ನಿಶ್ಶಕ್ತಿಯಿಂದ ಇದೆ ಅಂದರೆ ಆವಾಗಲೂ ಕೂಡ ನೀವು ಈ ಚಟ್ನಿ ಪುಡಿನ ಟ್ರೈ ಮಾಡ್ಬೋದು. ಕಾಳೆಲ್ಲ ಕಲರ್ ಚೇಂಜ್ ಆಗೋವರೆಗೂ ಅದನ್ನು ಫ್ರೈ ಮಾಡಿಕೊಂಡು ನಾನು ಅದನ್ನು ತೆಗೆದು ಒಂದು ಬಟ್ಲಿಗೆ ಇಟ್ಕೊಳ್ತಾ ಇದ್ದೀನಿ. ಹಾಗೆ ಅದೇ ಫ್ರೈ ಪ್ಯಾನ್ಗೆ ನಾನು ಒಂದು ಸ್ವಲ್ಪ ಕರಿಬೇವು ಸೊಪ್ಪು, ಒಂದು ಹತ್ತರಿಂದ ಹನ್ನೆರಡರಷ್ಟು ಒಣಗಿರೋ ಮೆಣಸಿನ್ಕಾಯಿ, ಒಂದು ಐದಾರು ಮೊಗ್ಗು ಬೆಳ್ಳುಳ್ಳಿನ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಸಿಪ್ಪೆ ಸುಲಿದೆ ಹಾಕ್ಕೊಳ್ಳಿ, ಆವಾಗ ಸ್ಮೆಲ್ ತುಂಬ ಚೆನ್ನಾಗಿರುತ್ತೆ, ಹಾಗೆ ಟೇಸ್ಟ್ ಕೂಡ ಚೆನ್ನಾಗಿ ಬರುತ್ತೆ.
ಅದನ್ನು ಕೂಡ ಒಂದು ಸ್ವಲ್ಪ ಹೊತ್ತು ನಾನು ಫ್ರೈ ಮಾಡ್ಕೊಂಡಾದಮೇಲೆ ಅದೇ ಪ್ಯಾನ್ಗೆ ಒಂದು ಬಟ್ಲಾಗುವಷ್ಟು ನಾನು ಒಣ ಕೊಬ್ಬರಿನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಯಾವಾಗಲೂ ಹಸಿ ಕೊಬ್ಬರಿ ಪೂಜೆಗೆ ಅಥವಾ ಏನಕ್ಕಾದ್ರು ಯೂಸ್ ಮಾಡಿರ್ತೀವಲ್ಲ, ಅದು ಮಿಕ್ಕಿರೋ ಅಂಥ ಕೊಬ್ಬರಿನ ಎಲ್ಲ ಈ ಥರ ಕಟ್ ಮಾಡಿ ಒಣಗಿಸಿ ಎತ್ತಿಟ್ಬಿಟ್ಟಿರ್ತೀನಿ. ಎಷ್ಟು ದಿನ ಆದರೂ ಅದು ಹಾಳಾಗಲ್ಲ, ಚೆನ್ನಾಗಿರುತ್ತೆ. ಸೊ ನಮಗೆ ಬೇಕು ಅಂದಾಗ ಈಸಿಯಾಗಿ ಈ ಥರ ನಾವು ಟ್ರೈ ಮಾಡ್ಕೋಬೋದು. ಫ್ರೈ ಆದಮೇಲೆ ಅದಕ್ಕೆ ಒಂದು ಕಾಲು ಟೀ ಸ್ಪೂನಷ್ಟು ಹಿಂಗನ್ನು ಕೂಡ ಹಾಕಿಬಿಟ್ಟು ಹಿಂದೆನೇ ನಾನು ಸ್ವಲ್ಪ ಸುಮ್ಮನೆ ಹಾಗೆ ಬಿಸಿ ಮಾಡ್ಕೊಂಡು ತೆಗೆದ್ಬಿಟ್ಟೆ. ಯಾಕೆಂದರೆ ಹಿಂಗೆ ಹಾಕಿದ್ಮೇಲೆ ಅದು ಕಪ್ಪಗಾಗೋದ್ರೆ ಟೇಸ್ಟ್ ಹೊರಟೋಗುತ್ತೆ ಅಂತ ಹೇಳಿ. ನೆಕ್ಸ್ಟು ಅದೇ ಪ್ಯಾನ್ಗೆ ನಾನು ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣನ್ನು ಕೂಡ ಆ್ಯಡ್ ಮಾಡಿ ಅದನ್ನು ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಸುಮ್ಮನೆ ಜಸ್ಟ್ ಹಾಗೆ ಬಿಸಿ ಮಾಡಿಕೊಂಡ್ರೆ ಸಾಕು. ಅದಾದಮೇಲೆ ಎಲ್ಲ ತೆಗೆದಿಟ್ಬಿಟ್ಟು ಇದನ್ನು ಫುಲ್ ಪೂರ್ತಿಯಾಗಿ ತಣ್ಣಗಾಗೋದಕ್ಕೆ ಬಿಡ್ತಾಯಿದ್ದೀನಿ. ಪೂರ್ತಿ ತಣ್ಣಗಾದ್ಮೇಲೆ ಮಾತ್ರನೇ ಇದು ಅಂದರೆ ತುಂಬ ದಿನ ಇಟ್ಕೊಳ್ಳೋಕ್ಕೆ ನಮಗೆ ಹೆಲ್ಪ್ ಆಗುತ್ತೆ. ನೋಡಿ, ಈ ಥರ ಇಟ್ಕೊಂಡು ನಾವು ಸ್ಮ್ಯಾಶ್ ಮಾಡಿದ್ರೆ ಕೈಯಲ್ಲೇ ಸ್ಮ್ಯಾಶ್ ಆಗೋಗ್ತಾ ಇದೆ. ಅಷ್ಟು ಚೆನ್ನಾಗಿ ನಾನು ಫ್ರೈ ಮಾಡ್ಕೊಂಡಿದ್ದೀನಿ. ಆದಷ್ಟು ಲೋ ಫ್ಲೇಮಲ್ಲಿ ಸೀದಿಸದೇ ಇರೋ ಥರ ಎಲ್ಲ ಫ್ರೈ ಮಾಡ್ಕೊಳ್ಳಿ. ಸೀದೋದ್ರೆ ಟೇಸ್ಟೇ ಹೊರಟೋಗ್ಬಿಡುತ್ತೆ, ಚೆನ್ನಾಗಿರಲ್ಲ. ಇವಾಗ ತಣ್ಣಗಾಗಿರೋಂಥ ಎಲ್ಲ ಸೊಪ್ಪು ಕಾಳುಗಳನ್ನು ನಾನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನಿಮಗೆ ಟೇಸ್ಟ್ಗೆ ಎಷ್ಟು ಬೇಕು ಅನಿಸುತ್ತೋ ಅಷ್ಟು ಉಪ್ಪನ್ನ ಆ್ಯಡ್ ಮಾಡಿಕೊಂಡು ಅದನ್ನು ನೀವು ಪುಡಿ ಮಾಡ್ಕೊಳ್ಳಿ. ಈ ಪುಡಿನ ನೀವು ಡೈಲಿ ಊಟ ಮಾಡೋವಾಗ ನೀವು ಸಾಂಬಾರು, ಪಲ್ಯ, ಚಪಾತಿ, ರೊಟ್ಟಿ ಎಲ್ಲಾದ್ರ ಜೊತೆ ಇದನ್ನು ನೀವು ತಿನ್ನಬಹುದು. ತುಂಬಾ ಟೇಸ್ಟ್ ಆಗಿರುತ್ತೆ, ಹಾಗೆ ಹೆಲ್ತ್ಗೂ ಕೂಡ ತುಂಬಾ ಒಳ್ಳೆಯದು. ಈ ಚಟ್ನಿ ಪುಡಿ ತಿನ್ನೋದ್ರಿಂದ ಡೈಜೆಷನ್ ಪ್ರಾಬ್ಲಮ್ ಏನಾದರೂ ಇದ್ದರೆ ಅದು ಕೂಡ ಕ್ಲಿಯರ್ ಆಗುತ್ತೆ. ಡೈಜೆಷನ್ ತುಂಬ ಚೆನ್ನಾಗಿ ಆಗುತ್ತೆ, ಹಾಗೆ ಲಿವರ್ನ ಪ್ರೊಟೆಕ್ಟ್ ಮಾಡುತ್ತೆ, ಹಾಗೆ ನಮ್ಮ ಮೆದುಳನ್ನು ತುಂಬ ಚುರುಕಾಗಿರೋದಕ್ಕೆ ಹೆಲ್ಪ್ ಮಾಡುತ್ತೆ. ಇನ್ನು ಬಿ ಪಿ ಶುಗರ್ ಇರೋರ್ಗಂತೂ ತುಂಬಾ ಒಳ್ಳೆಯದು. ಇದನ್ನು ಡೈಲಿ ಅವರು ಕೂಡ ತೊಗೊಳ್ಬಹುದು. ಆದಷ್ಟು ವಯಸ್ಸಾಗಿರೋರು ಕೂಡ ಇದನ್ನು ತಿನ್ನೋಕ್ಕೆ ಟ್ರೈ ಮಾಡಿ. ಎಲ್ರಿಗೂ ಒಳ್ಳೆ ಬೆನಿಫಿಟ್ಸ್ ಇರುತ್ತೆ. ನುಗ್ಗೆ ಸೊಪ್ಪಲ್ಲಿ ಹೇಳಕ್ಕೆ ಹೋದರೆ ತುಂಬಾ ಬೆನಿಫಿಟ್ಸ್ ಇದೆ. ಈ ಥರ ನೀವು ಒಂದು ಸರ್ತಿ ಮಾಡಿಟ್ಕೊಂಡ್ಬಿಟ್ರೆ ಒಂದು ತಿಂಗಳು ಬರುತ್ತೆ. ಮನೇಲಿ ಎಷ್ಟೇ ಜನ ಇದ್ದರೂ ಕೂಡ ಇದನ್ನು at least weekly two three times ಆದರೂ ಯೂಸ್ ಮಾಡಿ. ನೀವು ದಿನ ತಿನ್ನೋಕ್ಕಾಗಲಿಲ್ಲ ಅಂದರೂ ಮಕ್ಕಳಿಗೆ ಕೊಡಿ. ಅದರಲ್ಲೂ ಓದೋ ಮಕ್ಕಳಿಗೆ, ಎಕ್ಸಾಮ್ ಬರೆಯೋಂಥ ಮಕ್ಕಳಿಗೆ ಇದು ಡೈಲಿ ತಿನ್ನೋದ್ರಿಂದ ತುಂಬಾ ಒಳ್ಳೆಯದು. ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ, ಹಾಗೆ ಯೂಸ್ಫುಲ್ಲಾಗಿ ಕೂಡ ಇರುತ್ತೆ ಅಂತ ಅಂದ್ಕೊಳ್ತೀನಿ. ಇನ್ನೂ ನನ್ನ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡ್ಕೊಂಡು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಅವಾಗ ನಾನು ಹಾಕೋ ಪ್ರತಿಯೊಂದು ವೀಡಿಯೋಸ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಈ ವಿಡಿಯೋ ನಿಮ್ಗೆ ಏನಾದರೂ ಯೂಸ್ಫುಲ್ ಆಗಿದೆ ಹಾಗೆ ಇಷ್ಟ ಆಗಿದೆ ಅಂತ ಅನಿಸಿದರೆ ಮರಿದೇ ಒಂದು ಲೈಕ್ ಮಾಡಿ. ಈ ರೆಸಿಪಿ ಹೇಗಿತ್ತು ಅಂತ ಟ್ರೈ ಮಾಡಿ ನೋಡಿ, ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತೆ ಸಿಗ್ತೀನಿ. Thanks for watching.